ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ಜಮಖಂಡಿ ನಗರದ ಎ.ಜಿ ದೇಸಾಯಿ ಸರ್ಕಲ್ನಲ್ಲಿ ರೈತ ಸಂಘಟನೆ ಎಬಿವಿಪಿ, ಕರವೇ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ರಸ್ತೆ ತಡೆ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಬೃಹತ್ ಪ್ರತಿಭಟನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ರೈತರನ್ನು ಉದ್ದೇಶಿಸಿ ಮಾತನಾಡಿದ ರೈತ ಮುಖಂಡ ಸುರೇಶ್ ಹಂಚನಾಳ್, ರಾಜಕೀಯ ಮುಖಂಡರು ನಮ್ಮ ಜೊತೆ ಸೇರಿ ಇದೇ ರಸ್ತೆಯಲ್ಲಿ ಹೋರಾಟ ಮಾಡಿದ್ದರು. ಇವಾಗ ರಾಜಕಾರಣಿಗಳಾಗಿ ದೊಡ್ಡ ಸಕ್ಕರೆ ಕಾರ್ಖಾನೆ ಮಾಲೀಕರಾಗಿದ್ದಾರೆ. ಇಂತಹ ಶ್ರೀಮಂತ ದುಷ್ಟರಿಗೆ ಮತ ಹಾಕುವಾಗ ಸರಿಯಾಗಿ ಯೋಚನೆ ಮಾಡಿ ಮತ ನೀಡಬೇಕು. ಕೃಷಿ ಈ ದೇಶದ ಬೆನ್ನೆಲುಬು. ರೈತರನ್ನು ತುಳಿಯುವ ಕೆಲಸ ಮಾಡುತ್ತಿದೆ. ಕಾಲೇಜುಗಳಲ್ಲಿ ಡೊನೇಷನ್ ಹೆಚ್ಚಳ ಮಾಡುತ್ತಿದ್ದಾರೆ. ಎಲ್ಲ ರಾಜಕಾರಣಿಗಳು ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿದ್ದಾರೆ. ರೈತರ ಮಕ್ಕಳಿಗೆ ವಂಚನೆ ಮಾಡುತ್ತಿದ್ದಾರೆ. ವಿದ್ಯಾರ್ಥಿಗಳು ತಮ್ಮ ಊರುಗಳಲ್ಲಿ ರಸ್ತೆ ಬಂದ್ ಮಾಡಿ ಈ ಹೋರಾಟಕ್ಕೆ ಬೆಂಬಲ ನೀಡಿ ಎಂದರು. ಇನ್ನು ವಿದ್ಯಾರ್ಥಿನಿ ಪ್ರಿಯಾಂಕಾ ಮಾತನಾಡಿ, ರಾಜ್ಯದಲ್ಲಿ ರೈತರಿಗೆ ದ್ರೋಹವಾಗುತ್ತಿದೆ. ಬೆಳೆದ ಬೆಳೆಗೆ ಪರಿಹಾರ ಸಿಗದೆ ಬೆಂಬಲ ಬೆಲೆ ನೀಡದ ಕಾರಣ ಮದುವೆ, ಮುಂಜಿವೆ ಇತರ ಕಾರಣಗಳಿಗೆ ರೈತರ ಮಕ್ಕಳಿಗೆ ಹಣ ತೊಂದರೆಯಾಗುತ್ತಿದೆ. ಈ ಪ್ರತಿಭಟನೆಯಲ್ಲಿ ಮಾತನಾಡಿದ ಕರವೇ ಕಾಂಬಳೆ ಅವರು, ರೈತರು ಬೆಳೆದ ಬೆಲೆಗೆ ಸರಿಯಾದ ರೀತಿಯಲ್ಲಿ 3500 ರೂಪಾಯಿಗಳು ನೀಡಬೇಕು. ಇಲ್ಲದೆ ಹೋದರೆ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ. ಮತ ಕೇಳಲು ಬಂದ ರಾಜಕಾರಣಿಗಳಿಗೆ ಬಾರುಕೋಲಿನಿಂದ ಚಾಟಿ ಏಟು ಬೀಸಬೇಕಾಗುತ್ತದೆ ಎಂದು ಆಕ್ರೋಶ ಹೊರಹಾಕಿದರು. ರೈತ ಮುಖಂಡ ರಾಜು ನದಾಫ್ ಮಾತನಾಡಿ, 1 ಟನ್ ಕಬ್ಬಿಗೆ 3500 ರೂಪಾಯಿ ಬೆಂಬಲ ಬೆಲೆಯನ್ನು ನೀಡಬೇಕೆಂದು ರಾಜ್ಯಾದ್ಯಂತ ಹೋರಾಟ ನಡೆಯುತ್ತಿದೆ. ಕಾರ್ಖಾನೆ ಮಾಲೀಕರು ಬೆಂಬಲ ಬೆಲೆ ನೀಡಲು ನಿರಾಕರಿಸುತ್ತಿದ್ದಾರೆ. ರಾಜ್ಯ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ರಾಜ್ಯದ ಜನತೆಗೆ ಅನ್ನರಾಮಯ್ಯ ಆಗಿದ್ದಾರೆ. ಇವಾಗ ರೈತರಾಮಯ್ಯ ಎಂದು ಹೆಸರು ತೆಗೆದುಕೊಳ್ಳಬೇಕು. 5 ಕೋಟಿ ಟನ್ ಹಂಗಾಮು ಕಬ್ಬು ನುರಿಸಿದ್ದಾರೆ. ಇವಾಗ 2 ಕೋಟಿ ಕಬ್ಬು ನುರಿಸುತ್ತಿದ್ದಾರೆ. ಪಂಚ ಗ್ಯಾರಂಟಿ ಯೋಜನೆ ಮಾಡಿ ಸಾಕಷ್ಟು ಹಣವನ್ನು ಖಜಾನೆ ಖಾಲಿ ಮಾಡುತ್ತೀರಿ. ಅದೇ ರೀತಿ ಕಬ್ಬು ಬೆಳೆಗಾರರಿಗೆ ಬೆಂಬಲ ಬೆಲೆ ನೀಡಬೇಕೆಂದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಾದ ಪರಶುರಾಮ್ ಈಟಿ, ಪ್ರದೀಪ್ ಮೆಟಗುಡ್, ಅಜಯ್ ಕುಲಕರ್ಣಿ ಮಾತನಾಡಿದರು. ಅಲ್ಲದೆ ನೂರಾರು ರೈತರು ಹಾಗೂ ನೂರಾರು ಎಬಿವಿಪಿ ವಿದ್ಯಾರ್ಥಿಗಳು ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, BK news, Jamkhandi.
ಕಬ್ಬು ಬೆಳೆಗಾರರಿಗೆ ನಾವು ಅವ್ರು ಮಾಡದಿರುವಂತ ಪ್ರತಿಭಟನೆಗೆ ವಿಫಲವನ್ನ ಆಗುವಂತ ದಾರಿಯನ್ನ ನಾವು ನೋಡ್ತಾ ಇದ್ದೀವಿ. ಅವ್ರು ಒಂದು ಬೆಳೆ ಬೆಳಿಬೇಕಾದ್ರೆ ಎಷ್ಟು ಈ ವರ್ಷ ಅಂತೂ ಮಳೆನೂ ಜಾಸ್ತಿ ನಷ್ಟ ಆಗೈತಿ. ಅವ್ರು ಬೆಳೆದ ಬೆಳೆಗಳಿಗೆ ಸರಿಯಾದ ಫಲ ಸಿಗ್ತಾ ಇಲ್ಲ. ಆ ಫಲ ಸಿಗೋ ಕಾರಣ ಅವರ ಮಕ್ಕಳಿಗೆ ವಿವಾಹ, ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಿದ್ದಾರೆ. ಆ ತೊಂದರೆಗಳನ್ನೆಲ್ಲ ನಿವಾರಣೆ ಮಾಡ್ಬೇಕಂದ್ರೆ ರೈತರಿಗೆ ಏನಾಗಬೇಕು, ಅವ್ರಿಗೆ ಬೆಳೆ ಬೆಳೆದಿರುವುದಕ್ಕೆ ನಾವು ಸರಿಯಾದ ರೀತಿ ಫಲ ಸಿಗೋ ರೀತಿ ಮಾಡ್ಬೇಕು. ಆದ ಕಾರಣ ಈ ಪ್ರತಿಭಟನೆ ಎಲ್ಲರೂ ಯಶಸ್ವಿಯಾಗಿ ಸಂಪೂರ್ಣಗೊಳಿಸ್ಬೇಕಂತ ಎಲ್ಲರೂ ಕೇಳ್ಕೊಳ್ತಾ ಇದ್ದೀನಿ. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಧನ್ಯವಾದ.
ಜೈ ಜವಾನ್, ಜೈ ಕಿಸಾನ್. ವಿದ್ಯಾರ್ಥಿ ಶಕ್ತಿ
ಒಪ್ಪಿಗೆ ನೀಡ್ಬೇಕ. ಇಲ್ಲಂದ್ರ ಮುಂದಿನ ದಿನ ಬಂದಾಗ ನಿಮ್ಗೆ ಸರಿಯಾದ ಪಾಠ ಕಲ್ಸಾಕ ರೈತರು ರೆಡಿ ಅದಾರ, ಕರ್ನಾಟಕ ರಕ್ಷಣಾ ವೇದಿಕೆನೂ ರೆಡಿ ಐತಿ, ವಿದ್ಯಾರ್ಥಿ ಪರಿಷತ್ ಸಂಘನೂ ರೆಡಿ ಐತಿ. ಈ ಸಂದರ್ಭದಾಗ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರ, ಈಗಾಗಲೇ ನಮ್ಗೆ ಎಲ್ಲರಿಗೂ ತಿಳಿದದ ಯಾರು ನಿಜವಾದ ಜನನಾಯಕ ಅದಾರ ಅಂತೇಳಿ. ಮುಂದಿನ ದಿನಮಾನದಾಗ ಏನ ಎಲೆಕ್ಷನ್ ಬರ್ತಾವ, ನಿಮ್ ಮನಿ ಬಾಗಿಲಿಗೆ ಬರ್ತಾರ, ಅಣ್ಣ ಓಟ್ ಹಾಕಿ, ಯಪ್ಪ ಓಟ್ ಹಾಕಿ ಅಂತೇಳಿ. ರೈತರಿಗೆ ಈ ಮುಖಾಂತರ ಒಂದ್ ಮಾತು ಹೇಳ್ತೀನಿ ನಾ. ನಿಮ್ ನಿಮ್ ಮನ್ಯಾಗ ಏನು ಬಾರ್ಕೊಲ್ಗಳ ಎಲ್ಲ ರೆಡಿ ಮಾಡಿಡ್ರಿ. ಯಾವ ಓಟ್ ಹಾಕತ್ತ ನಿಮ್ ಮನಿಗ್ ಬಂದ ಅಂದ್ರ ಆ ಬಾರ್ಕೋಲಿನ ಬಿಸಿ ಅವ್ರಿಗೆ ಮುಟ್ಟಿಸ್ರಿ ಅಂತೇಳಿ ಈ ಮುಖಾಂತರ ನಾ ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಒಬ್ಬ ಅಂಗಡಿಕಾರ ಯಾವುದೇ ವಸ್ತುವಿನ ಬೆಲೆ ನೋಡಿ, ನಾವು ಅಂಗಡಿ ಹೋಗ್ತು ಹೋದ ತಕ್ಷಣ ನಾವು ಬುಕ್ಕ ತಗೋಬೇಕಾದ್ರೆ ಎಷ್ಟು ಹೇಳ್ತಾನ ರೇಟ. ಆದ್ರೆ ನಾವು ಬೆಳೆದಂತ ಬದ್ನಿಕಾಯಿ ಮಾರ್ಕೆಟ್ ತಂದ್ರೆ ಯಾರು ಬೆಲೆ ಕಟ್ಟತ್ತಾರ? ಬಾಗವಾನ್ರ ಬೆಲೆ ಕಟ್ಟತ್ತಾರ. ಯೋಚನೆ ಮಾಡ್ರಿ. ಅಗ್ರಿಕಲ್ಚರ್ ಈ ದೇಶದ ಬೆನ್ನೆಲುಬು, ಕೃಷಿ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರ ದೋಸ್ತರು. ಇವತ್ತ ಬೆನ್ನೆಲುಬು ಏನ್ ಮಾಡಕತ್ತಾರ? ಏನ್ ಮಾಡಕತ್ತಾರ? ಇನ್ಮೇಲೆ ನಾವೇನ್ ಮಾಡ್ಬೇಕು? ಇನ್ಮೇಲೆ ನಾವೇನ್ ಮಾಡ್ಬೇಕು? ಇವತ್ತಿನ ಜಮೀನ್ದಾರಿ ಪದ್ಧತಿ, ಇವತ್ತು ಶ್ರೀಮಂತಿಕೆ ಸಾಹುಕಾರ ಅನ್ಬೇಕು ಅವ್ರಿಗೀಗ. ಅಣ್ಣಾರ ತಮ್ಮರ ಅಂದ್ರೆ ಇರಂಗಿಲ್ಲ, ಅವ್ರಿಗೆ ಸಾಹುಕಾರ ಅನ್ಬೇಕ, ಸಾಹೇಬ್ರ ಅನ್ಬೇಕು. ವಿಚಾರ ಮಾಡ್ರಿ, ನಾವು ನಮ್ಮ ತನವನ್ನು ಕಳ್ಕೊಂಡು ಬದುಕ್ಬೇಕಾ? ನಮ್ಮ ತನವನ್ನು ಬದುಕೊಂಡು ಬದುಕ್ಬೇಕಾ? ಏನ್ ಮಾಡ್ಬೇಕು? ನಮ್ಮ ಮುಂದೆ ಇವತ್ತು ನಮ್ಮ ಭವಿಷ್ಯ ಇದೆ, ಯೋಚನೆ ಮಾಡ್ಬೇಕಾಗಿದೆ. ಶ್ರೀಮಂತರಿಗೆ ಮತ.
ಜಮಖಂಡಿ ತಾಲೂಕಿನ ಹೃದಯ ಭಾಗ ದೇಸಾಯಿ ಸರ್ಕಲ್ದಲ್ಲಿ ಒಂದು ಪ್ರತಿಭಟನೆಯ ಉದ್ದೇಶ ಕಬ್ಬಿನ ಬೆಳೆಗೆ ಒಂದು ಬೆಲೆ ಕೊಡ್ರಿ ಅಂತ ಹೇಳಿ ಹೋರಾಟ ನಡೆದೈತೆ. ಒಂದು ಟನ್ ಕಬ್ಬಿಗೆ 3500 ರೂಪಾಯಿಯನ್ನ ನಮಗೆ ದರ ಕೊಡ್ರಿ, ರೈತರಿಗೆ ಖರ್ಚು ವೆಚ್ಚಗಳು ಬಹಳ ಆಗತ್ತವ, ಅದು ಕೊಡ್ರಿ ಅಂತಕ್ಕಂತ ಒಂದು ವಿಚಾರ ಇಟ್ಟುಕೊಂಡ ಪ್ರತಿಭಟನೆ ಎಲ್ಲಾ ಕಡೆನೂ ನಡೆಯುತ್ತೇವೆ. ತಾವೆಲ್ಲರೂ ಸೋಷಿಯಲ್ ಮೀಡಿಯಾದೊಳಗೆ ಗಮನಿಸಿರಿ. ನಾವು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಉದ್ದೇಶ ಇಷ್ಟ, ರೈತನ
ರಾಜಕಾರಣಿಗಳು ಮನೆ ಬಾಗಿಲಿಗೆ ಬರ್ತಾರೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಬಹಳ ಏನು ಮಾತನಾಡೋದಕ್ಕೆ ಹೋಗೋದಿಲ್ಲ. ಸರ್ಕಾರ ಇದನ್ನು ಗಮನಿಸಬೇಕು. 8ನೇ ದಿನದ ಹೋರಾಟ ಪಾದಾರ್ಪಣೆ ಆಗಿದೆ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BK news Kannada.